ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆಯ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ನಿಫ್ಟಿದು ಡೈಲಿ ಕ್ಯಾಂಡಲ್ಸ್ಟಿಕ್ ಚಾರ್ಟು. ನಿನ್ನೆ ನಾವು ಹೇಳ್ದಂಗೆ ಒಂದು 23,000 ಒಂದು ಸಪೋರ್ಟ್ ಅಂತ ಹೇಳಿದ್ವಿ. ಆ ಸಪೋರ್ಟನ್ನು ರೆಸ್ಪೆಕ್ಟ್ ಮಾಡಿದೆ. ಅದು ಅಲ್ಲದೆ 23,200ನ್ನು ಕೂಡ ಮೇಜರ್ ಸಪೋರ್ಟ್ ಆಗಿ ತೊಗೊಂಡಿದೆ ಮಾರ್ಕೆಟು. ಹೀಗಾಗಿ 23,200ನ್ನು ಸಪೋರ್ಟ್ ಆಗಿ ತೊಗೊಂಡ್ಬಿಟ್ಟು ಅದರ ಮೇಲ್ಗಡೆನೆ ಕ್ಲೋಸ್ ಆಗಿದೆ, ಪಾಸಿಟಿವ್ ಸೈನು. ಹಾಗೆ ಮಾರ್ಕೆಟು ಬಿಗ್ನಿಂಗ್ ಅವರ್ಸ್ನಲ್ಲಿ 23,411 ಟಚ್ ಆಗಿತ್ತು. 23,411 ಟಚ್ ಆಗಿತ್ತು ಸ್ನೇಹಿತರೆ. ನೋಡಿ, ಇಲ್ಲೊಂದು ಕ್ಲಿಯರ್ ರಿಜೆಕ್ಷನ್ ಸಿಕ್ಕಿದೆ, ಕ್ಲಿಯರ್ ರಿಜೆಕ್ಷನ್ ಬಂದಿದೆ ಇಲ್ಲಿ. ಇಲ್ಲಿಂದ ಏನಕ್ಕೆ ರಿಜೆಕ್ಟ್ ಆಯಿತು ಅಂದರೆ, ಒಂದು ಮಾರ್ಕೆಟ್ ವಾಚ್ ಮಾಡ್ತಾ ಇತ್ತು. ಏನನ್ನು ವಾಚ್ ಮಾಡ್ತಾ ಇತ್ತು ಅಂದರೆ, ಫಿನಾನ್ಸ್ ಮಿನಿಸ್ಟರ್ ಯಾರು ಆಗ್ತಾರೆ ದೇಶದಲ್ಲಿ ಅಂತ ವಾಚ್ ಮಾಡ್ತಾ ಇತ್ತು. ಅದನ್ನು ಅನೌನ್ಸ್ ಮಾಡಲಿಲ್ಲ. ಹೀಗಾಗಿ ಮಾರ್ಕೆಟ್ ರಿಜೆಕ್ಟ್ ಆಯಿತು, ಒಂದು ರೀಸನ್. ಎರಡನೇ ರೀಸನ್ ಏನಂದರೆ, ಅಮೇರಿಕಾದಲ್ಲಿ ಬುಧವಾರ FOMC meeting ಇದೆ. ಫೆಡರಲ್ ಚೇರ್ಪರ್ಸನ್ ಜೆರಮ್ ಪೊವೆಲ್ ಅವರು ರೇಟ್ ಕಟ್ ಮಾಡಬೇಕು ಬೇಡವಾ ಅನ್ನೋದೊಂದು ಇಂಪಾರ್ಟೆಂಟ್ ಡಿಸಿಷನ್ ತೊಗೊತಾರೆ ವೆನಸ್ಡೇ ಅಮೇರಿಕಾದಲ್ಲಿ. ಅದನ್ನು ಕೂಡ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಕ್ಲೋಸ್ ಆಗಿ ವಾಚ್ ಮಾಡ್ತವೆ. ಹೀಗಾಗಿ ಕ್ಲಿಯರ್ ಒಂದು ಮಾರ್ಕೆಟ್ಗೆ ಯಾವುದೇ ವಿಷನ್ ಇಲ್ಲದೆ ಇರೋದ್ರಿಂದ ರಿಜೆಕ್ಟ್ ಆಗಿಬಿಟ್ಟು 23,234ರಲ್ಲಿ ಕ್ಲೋಸ್ ಆಗಿದೆ. ಒಂದು ರೇಂಜ್ ಬೌಂಡ್ ಮಾರ್ಕೆಟ್ ಇತ್ತು, overall continuous day range bound ಇತ್ತು. ಒಂದು ಇದರಲ್ಲಿ ಪಾಸಿಟಿವ್ ಏನಂದರೆ, 23,200 ಮೇಲ್ಗಡೆ ಕ್ಲೋಸ್ ಆಗಿದೆ. That is well and good sign ಅಂತ ಹೇಳ್ಬೋದು. ನಾಳೆದು ನೋಡಿದರೆ 23,000 ಕ್ಲಿಯರ್ ಒಂದು ಸಪೋರ್ಟ್ ಇದೆ. ರೆಸಿಸ್ಟೆನ್ಸ್ 23,500, ನಂತರ 23,650 ಬರುತ್ತೆ ಸ್ನೇಹಿತರೆ. ಮಾರ್ಕೆಟ್ ಒಂದು ಇವತ್ತು ನಂಗೆ ತಿಳಿಮಟ್ಟಿಗೆ ಸಾಯಂಕಾಲ ಅನೌನ್ಸ್ ಮಾಡಿದರು ದೇಶದ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅಂತೇಳಿ. ಹೀಗಾಗಿ ಮಾರ್ಕೆಟ್ಗೆ ಸ್ವಲ್ಪ ಮೈಲ್ಡ್ ಒಂದು ಹ್ಯಾಪಿ ಮೂಮೆಂಟ್ ಅಂತ, ಹ್ಯಾಪಿ ಮೂಡ್ನಲ್ಲಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ, ಮಾರ್ಕೆಟು ಕಳೆದ ಸಲನೂ ಅವರೇ ಫಿನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಮಾರ್ಕೆಟ್ ಹಿಡಿತ ಅವ್ರಿಗಿದೆ. ಮಾರ್ಕೆಟ್ ಅಗೇನ್ಸ್ಟ್ ಯಾವುದೇ ಡಿಸಿಷನ್ ಲಾಸ್ಟ್ ಟೈಮ್ ಅವ್ರು ತೊಗೊಂಡಿಲ್ಲ. ಹೀಗಾಗಿ ಮಾರ್ಕೆಟ್ ಸ್ಲೈಟಾಗಿ ನಾಳೆ ಒಂದು ಅಪ್ಸೈಡ್ ರ್ಯಾಲಿ ಕೊಡ್ಬೋದು, ಹ್ಯಾಪಿ ಮೂಡ್ ರ್ಯಾಲಿ ಕೊಡ್ಬೋದು ಅಂತ ನನ್ನ ಒಂದು ಭಾವನೆ ಸ್ನೇಹಿತರೆ. ನಾಳೆ ಮೋಸ್ಟ್ ಪ್ರಾಬಬ್ಲಿ ಒಂದು 40-50 ಪಾಯಿಂಟ್ ಗ್ಯಾಪ್ ಅಪ್ ಸಿಕ್ಬಿಟ್ಟು ಸಸ್ಟೇನ್ ಆಯ್ತಂದರೆ ಮತ್ತೆ 23,500ವರೆಗೂ ಹೋದರೂ ಅಚ್ಚರಿ ಪಡಬೇಕಾಗಿಲ್ಲ. ಅಲ್ಲಿಂದ ಮತ್ತೆ ರಿಜೆಕ್ಟ್ ಆಗ್ಬೋದು ಸ್ನೇಹಿತರೆ. ನಾಳೆ ಸಪೋರ್ಟ್ ನೋಡಿದರೆ 23,000 Clear cut 23,000 support ಬರುತ್ತೆ. 200 ಏನಾದರೂ ಡ್ರಾಪ್ ಆದರೆ 23,000 ಸಪೋರ್ಟ್ ಬರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗೋಕ್ಕಿಲ್ಲ ಅಂದ್ಕೊಂಡಿದ್ದೀನಿ. Upside rally slight or range bound ಸಿಗ್ಬೋದು ಮಾರ್ಕೆಟ್ನಲ್ಲಿ ನಾಳೆ. ನೋಡಿ, ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ಅದೇ ಪೊಸಿಷನ್ನಲ್ಲಿದೆ. ಕಂಟಿನ್ಯೂಸ್ ಆಗಿ 50,250 ಟಚ್ ಆಗಿತ್ತು ಇವತ್ತಿನ ಹೈ. 50,250 ಟಚ್ ಆದರೂ ಕೂಡ ಅಲ್ಲಿಂದ ರಿಜೆಕ್ಟ್ ಆಯಿತು. ಅದೇ ಕಾರಣ ಏನಂದರೆ, ಫಿನಾನ್ಸ್ ಮಿನಿಸ್ಟರ್ ಯಾರು ಅನ್ನೋದು ಮಾರ್ಕೆಟ್ಗೆ ಒಂದು ಯಕ್ಷ ಪ್ರಶ್ನೆ ಆಗಿತ್ತು. ಅದರ ನಂತರ ಅಮೇರಿಕಾದಲ್ಲಿ FOMC meeting ಇರೋದ್ರಿಂದ, ಫೆಡ್ರಲ್ ಮೀಟಿಂಗ್ ಇರೋದ್ರಿಂದ ಅದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಏನಂತ, ರೇಟ್ ಕಟ್ ಮಾಡ್ತಾರಾ ಇಲ್ವಾ ಅಂತ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ವಾಚ್ ಮಾಡ್ತವೆ. ಹೀಗಾಗಿ ಅವೆರಡು ಕಾರಣದಿಂದ 50,200ನಿಂದ ಮಾರ್ಕೆಟ್ ರಿಜೆಕ್ಟ್ ಆಗಿ ಒಂದು 49,500 ಬಿಗ್ ಸಪೋರ್ಟ್ ಇದೆ, ಅದರ ಮೇಲ್ಗಡೆನೆ ಕ್ಲೋಸ್ ಆಗಿದೆ. ಅದು ಒಂದು ಪಾಸಿಟಿವ್ ಸೈನ್ ಅಂತ ಹೇಳ್ಬೋದು. ಮಾರ್ಕೆಟು ಯಾವುದೇ ಲಾಂಗ್ ಪೊಸಿಷನಲ್ಲಿ ನೋಡೋದಾದರೆ ಮಾರ್ಕೆಟ್ನಲ್ಲಿ ನೆಗೆಟಿವಿಟಿ ಇನ್ನೂ ಕ್ರಿಯೇಟ್ ಆಗಿಲ್ಲ, ಪಾಸಿಟಿವಿಟಿನೇ ಇದೆ, ಪಾಸಿಟಿವ್ ಸೆಂಟಿಮೆಂಟ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಂದರೆ ಒಂದು ವಾರ 15 ದಿವಸದ ಒಂದು ವ್ಯೂ ನೋಡೋದಾದರೆ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ನನ್ನ ಪ್ರಕಾರ ನೆಕ್ಸ್ಟ್ ವೀಕ್ನಲ್ಲಿ 52,000ವರೆಗೂ ಒಂದು ಬ್ಯಾಂಕ್ ನಿಫ್ಟಿ ರ್ಯಾಲಿ ಪೆಂಡಿಂಗ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಬರ್ಬೋದು, ಯಾಕಂದರೆ Nifty already life time high touch ಆಗಿದೆ. ಬ್ಯಾಂಕ್ ನಿಫ್ಟಿ ಇದನ್ನು ಕ್ರಾಸ್ ಮಾಡೋದು ಬಾಕಿ ಇದೆ. ಇದು ಕ್ರಾಸ್ ಆಯ್ತಂದರೆ ಬಿಗ್ ರ್ಯಾಲಿ ಬರುತ್ತೆ. ಅದು ಮೋಸ್ಟ್ ಪ್ರಾಬಬ್ಲಿ ಥರ್ಸ್ಡೇ ಬರ್ಬೋದು ಅಥವಾ ಫ್ರೈಡೇ ಬರ್ಬೋದು ಅಂದ್ಕೊಂಡಿದ್ದೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ರ್ಯಾಲಿ ನಾಳೆ ಒಂದು ಚಿಕ್ಕ ಒಂದು ಹ್ಯಾಪಿ ಮೂಡ್ ರ್ಯಾಲಿ ಬಂದರೂ ಬರ್ಬೋದು. ಇನ್ನು ಸಪೋರ್ಟ್ ನೋಡೋದಾದರೆ 49,500 ಒಂದು ಬಿಗ್ ಸಪೋರ್ಟ್ ಇದೆ. 49,500 ಬಿಗ್ ಸಪೋರ್ಟ್ ಇದೆ. ಅದನ್ನು ಬಿಟ್ಟರೆ 50,000 ರೆಸಿಸ್ಟೆನ್ಸ್ ಫೇಸ್ ಆಗುತ್ತೆ. ಫಸ್ಟ್ ರೆಸಿಸ್ಟೆನ್ಸ್ 50,000, ಅದು ಕ್ರಾಸ್ ಆಗಿ ಸಸ್ಟೈನ್ ಆದರೆ ಮತ್ತೆ 50,200, 250, 300ವರೆಗೂ ರೀಚ್ ಆಗ್ಬೋದು ಸ್ನೇಹಿತರೆ. ನೋಡಿ, ಅಮೇರಿಕಾ ಮಾರ್ಕೆಟ್ ನೋಡಿ, ಡೌ ಜೋನ್ಸ್ ಪೂರ್ತಿ ರೇಂಜ್ ಬೌಂಡ್ ಇದೆ. ಅದು ಕೂಡ ಕನ್ಫ್ಯೂಷನ್ನಲ್ಲಿದೆ, ಯಾಕಂದರೆ FOMC meeting Wednesday ಇರೋದ್ರಿಂದ ಇಲ್ಲಿ ಕೂಡ ರೇಂಜ್ ಬೌಂಡ್ ಆಗ್ತಾ ಇದೆ. ಆದರೆ S&P 500 +4ನಲ್ಲಿದೆ. ನಸ್ಡಾಕ್ ಓಕೆ, 42 ಪಾಯಿಂಟ್ ಪ್ಲಸ್ನಲ್ಲಿದೆ. ನೋಡಿ, FII DI data ನೋಡೋದಾದರೆ ಇವತ್ತು FIIs ಇವತ್ತು ಕೂಡ 2,572 ಕೋಟಿ ರೂಪಾಯಿದ್ದು ಬೈ ಮಾಡಿದ್ದಾರೆ. ನಿನ್ನೆ ಕೂಡ ಬೈ ಮಾಡಿದ್ರು, ಇವತ್ತು ಕೂಡ 2,500 ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. ಹಾಗೆ DIIs ಏನು ಮಾಡಿದ್ದಾರೆ ಅಂತಂದರೆ ನೋಡೋಣ. DIIs mostly cell ಮಾಡಿ ಇಲ್ಲ, DIIs ಕೂಡ ಬೈ ಮಾಡಿದ್ದಾರೆ. Okay, well and good.
DIIs ಕೂಡ 2700 ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. ಹೀಗಾಗಿ FIIs ಮತ್ತು DIIs ಇಬ್ಬರೂ ಕೂಡ ನೆಟ್ ಕ್ಯಾಶನ್ನು ಈಕ್ವಲ್ ಆಗಿ ಬೈ ಮಾಡಿದ್ದಾರೆ. ಮಾರ್ಕೆಟ್ ನಾಳೆ ಒಂದು ರ್ಯಾಲಿ ಕೊಡ್ಬೋದು, ಅಪ್ಸೈಡ್ ಮೈಲ್ಡ್ ರ್ಯಾಲಿ ಕೊಡ್ಬೋದು. ಇನ್ನು ವೆರಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, SGX Nifty ಅಥವಾ ಗಿಫ್ಟ್ ನಿಫ್ಟಿ ನೋಡಿ, ಪ್ಲಸ್ 51 ಪಾಯಿಂಟ್ನಲ್ಲಿದೆ, ಪ್ಲಸ್ 51 ಪಾಯಿಂಟ್ಸ್. ನಾನು ಸಾಯಂಕಾಲ ನೋಡಿದಾಗ ಕೇವಲ ಪ್ಲಸ್ 3 ಪಾಯಿಂಟ್ಸ್ನಲ್ಲಿತ್ತು, ಇವಾಗ ಪ್ಲಸ್ 51 ಪಾಯಿಂಟ್ ಇದೆ. ಕಾರಣ ಏನಂದರೆ ಪೋರ್ಟ್ಫೋಲಿಯೋ ಫೈನಾನ್ಸ್ ಮಿನಿಸ್ಟರ್ ಹೆಸರು ಅನೌನ್ಸ್ ಮಾಡಿರೋದು ಕಾರಣ ಅಂತ ನಾನು ಅಂದ್ಕೊತೀನಿ. ಅದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಸ್ನೇಹಿತರೆ. ಮಾರ್ಕೆಟ್ಗೆ ಪ್ರೋ ಅಂತ ತಿಳ್ಕೊತೀನಿ, ಪ್ರೋ ಮಾರ್ಕೆಟ್, ಮಾರ್ಕೆಟ್ ಒಂದು ಹ್ಯಾಪಿ ಹ್ಯಾಪಿ ಮೂಡ್ ಅಂತ ತಿಳ್ಕೊಂಡು ಒಂದು SGX Nifty ಮುಖಾಂತರ ತೋರಿಸ್ತಾ ಇದೆ ಅನ್ಕೊತೀನಿ. ಹೀಗಾಗಿ ನಾಳೆಯ ಮಾರ್ಕೆಟ್ ಏನಾಗುತ್ತೆ? Flat opening or gap up opening, gap down ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಫ್ಲ್ಯಾಟ್ ಓಪನಿಂಗ್ ಅಥವಾ ಮೈಲ್ಡ್ ಒಂದು 50ರಿಂದ 60 ಪಾಯಿಂಟ್ ಗ್ಯಾಪ್ ಅಪ್ ಓಪನಿಂಗ್ ಸಿಗ್ಬೋದು. ಅದರ ನಂತರ ಅದು ಸಸ್ಟೇನ್ ಆಯ್ತಂದರೆ ಒಂದು 100ರಿಂದ 200 ಪಾಯಿಂಟ್ಗಳ ರ್ಯಾಲಿ ನಿಫ್ಟಿಯಲ್ಲಿ ಸಿಗುತ್ತೆ. ಬ್ಯಾಂಕ್ ನಿಫ್ಟಿಯಲ್ಲಿ 500+ ರ್ಯಾಲಿ ಸಿಕ್ಕರೂ ಸಿಗ್ಬೋದು, ಒಂದು ಆಪ್ಷನ್. ಸೆಕೆಂಡ್ ಆಪ್ಷನ್ ಏನಂದರೆ ಮತ್ತೆ ರೇಂಜ್ ಬೌಂಡ್ ಆಗ್ಬೋದು. ಅದು ಏನಕ್ಕೆ ಅಂದರೆ ಅಮೇರಿಕಾದ್ದು FOMC meeting ಇರೋದ್ರಿಂದ ಮತ್ತೆ ರೇಂಜ್ ಬೌಂಡ್ ಮಾರ್ಕೆಟ್ ಆಗ್ಬೋದು. ಬಟ್ ಫಾಲ್ ಆದರೂ ಕೂಡ ಒಂದು 20-30 ಪಾಯಿಂಟ್ ಒಳಗಡೆನೆ ಫಾಲ್ ಆಗ್ಬೋದು. ಓಕೆ ಫ್ರೆಂಡ್ಸ್, I hope ನಿಮಗೆ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಮತ್ತೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.